ಚಿಂತಾಮಣಿಯ ಕೈವಾರದಲ್ಲಿ ಮತ್ತು ಶ್ರೀನಿವಾಸಪುರದ ಹೋಳೂರಿನಲ್ಲಿ ಹೋಲೂರಿನಲ್ಲಿ ನಮ್ಮ ಮೈತ್ರಿಕೂಟದ ಅಭ್ಯರ್ಥಿ ಮಲೇಶ್ ಬಾಬು ಅವರ ಪರವಾಗಿ ಈ ಭಾಗದ ಜನನಾಯಕರು ಶಾಸಕ ಮಿತ್ರರು ಆದಂಥ ವೆಂಕಟ ಶ್ರೀಕುಮಾರ್ ರೆಡ್ಡಿಯವರು ಮತ್ತು ಸಂಸದರಾದಂಥ ಮುನಿಸ್ವಾಮಿಯವರ ಜೊತೆಗೆ ಗೋವಿಂದೇಗೌಡರು ಅವರು ಡಾಕ್ಟ್ರ್ ವೇಣುಗೋಪಾಲ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಚುನಾವಣಾ ಪ್ರಚಾರ ಸಭೆಯನ್ನು ಮಾಡಿದ್ವಿ ಅಲೆ ಮೋದಿ ಅಲೆ ಇದೆ ರಾಜ್ಯದ ಹತ್ತಕ್ಕೂ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ ಅಲ್ಲಿ ಕಳಸರಿ ಚುನಾವಣೆ ಕಾಂಗ್ರೆಸ್ಗೆ ಓಟ್ ಹಾಕಿದವರು ಈಗ ಬಿಜೆಪಿ ಅಂತ ಹೇಳ್ತಿದ್ದಾರೆ ಈಗ ಮೋದಿ ಜೆ ಡಿ ಎಸ್ ಅಂತ ಹೇಳ್ತಿದ್ದಾರೆ ಬಹುಶಃ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ನಮ್ಮ ಮೈತ್ರಿ ಕೂಟ ಕರ್ನಾಟಕದಲ್ಲಿ ಗೆಲ್ಲುತ್ತೆ ನಮ್ಮದೊಂದು ಸಹಜವಾಗಿರುವಂಥ ಸ್ವಾಭಾವಿಕ ಮೈತ್ರಿ ಇದು ಕಳೆದ್ ಸರಿ ಕಾಂಗ್ರೆಸ್ ಜೆ ಡಿ ಎಸ್ ಮಾಡ್ಕೊಂಡು ಹೊಂದಾಣಿಕೆ ಅದು ಮಿಸ್ ಮ್ಯಾಚ್ ಆಗಿತ್ತು ಅದು ಹಾಲಿಗೆ ಉಳಿ ಆಗಿತ್ತು ಇದು ಹಾಲಿನ ಜೊತೆ ಜೇನ್ ಸೇರಿದಂಗೆ ಆಗಿತ್ತು ನನಗೆ ಆಶ್ಚರ್ಯ ಆಗೋದೇನು ಅಂದರೆ ನೋಡಿ ಸುದೀರ್ಘ ರಾಜಕೀಯ ಇತಿಹಾಸ ಇರುವಂಥದ್ದು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅವ್ರು ಸ್ವತಂತ್ರ ಪೂರ್ವದ್ದು ಅಂತ ಹೇಳ್ಕೊಳ್ತಾರೆ ಆ ಕಾಂಗ್ರೆಸ್ಗೆ ಬದುಕಿದೆಯಾ ಇಲ್ವೋ ಗೊತ್ತಿಲ್ಲ ಆ ಹೆಸರಿಂದಂತೂ ಇಟ್ಕೊಂಡಿದ್ದಾರೆ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಿದ್ರೆ ಯಾರು ಹೇಳೋಕೆ ತಯಾರಿಲ್ಲ ಯಾಕೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಓಟು ಬರಲ್ಲ ಅನ್ನೋ ಭಯನಾ ನಾ ಕಾಂಗ್ರೆಸ್ಸಿಗೆ ರಾಹುಲ್ ಗಾಂಧಿ ಅವರ ಹೆಸರು ಹೇಳಿ ಓಟ್ ಕೇಳಿದ್ರೆ ಬರುವ ಓಟು ಬರೋಲ್ಲ ಅನ್ನುವಂಥ ಭಯ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ ಅದಕ್ಕೆ ನಮ್ಮ ಸಿದ್ದರಾಮಯ್ಯವರು ಇದು ಪಾರ್ಲಿಮೆಂಟ್ ಎಲೆಕ್ಷನ್ ನ್ಯಾಷನಲ್ ಎಲೆಕ್ಷನ್ ಮರ್ತು ಬಿಟ್ಟಿದ್ದಾರೆ ಅವರು ಇನ್ನು ಎಸ್ ಅಸೆಂಬ್ಲಿ ಎಲೆಕ್ಷನ್ ಗುಂಗಲ್ ಇದ್ದ ಗುಂಗಲ್ ಇಟ್ಕೊಂಡೇ ಮಾತಾಡ್ತಾರೆ ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಮುಖ್ಯಮಂತ್ರಿಗಳೇ ಇದು ವಿಧಾನಸಭಾ ಚುನಾವಣೆ ಅಲ್ಲ ಇದು ಲೋಕಸಭೆಗೆ ನಡೆಯುವ ಚುನಾವಣೆ ಲೋಕಸಭೆಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬರ್ತವೆ ಚರ್ಚೆ ಆಗ್ತವೆ ನಮ್ಮ ಲೀಡರು ನರೇಂದ್ರ ಮೋದಿ ಅವರು ನಾವು ಚುನಾವಣಾ ಪೂರ್ವದಲ್ಲೇ ಮೈತ್ರಿ ಮಾಡಿಕೊಂಡಿದ್ದೇವೆ ಇಲ್ಲಿ ಕೋಲಾರ ಮಂಡ್ಯ ಮತ್ತು ಹಾಸನದಲ್ಲಿ ಜನತಾದಳ ಸ್ಪರ್ಧೆ ಮಾಡಿದೆ ಅವರಿಗೆ ಬೆಂಬಲಿಸ್ತಾ ಇದ್ದೀವಿ ಉಳಿದ ಇಪ್ಪತ್ತೈದು ಕಡೆಗಳಲ್ಲಿ ಜೆ ಡಿ ಎಸ್ ನಮಗೆ ಬೆಂಬಲಿಸ್ತಾ ಇದ್ದಾರೆ ನಿಮ್ಮ ಮೈತ್ರಿ ಕತೆ ಏನು ರಾಷ್ಟ್ರಮಟ್ಟದಲ್ಲಿ ನೀವು ಹೈದರಾಬಾದಲ್ಲಿ ಸಮಾವೇಶ ಮಾಡಿದ್ರಿ ಬೆಂಗಳೂರಲ್ಲಿ ಸಮಾವೇಶ ಮಾಡಿದ್ರಿ ಕೋಲ್ಕತ್ತಾದಲ್ಲಿ ಸಮಾವೇಶ ಮಾಡಿದ್ರಿ ಡೆಲ್ಲಿ ಸಮಾವೇಶ ಮಾಡಿದ್ರಿ ಎಲ್ಲಿ ಹೋದ್ರೆ ಅವರೆಲ್ಲ ಎಲ್ಲ ಕೈ ಹಿಡ್ಕೊಂಡು ನಿತ್ಕೊಂಡಿದ್ರಲ್ಲ ಎಲ್ಲೋದ್ರು ಕೇರಳದಲ್ಲಿ ನಿಮ್ಮ ರಾಹುಲ್ ಗಾಂಧಿ ವಿರುದ್ಧನೇ ಕಮ್ಯುನಿಸ್ಟ್ ಪಾರ್ಟಿ ಸ್ಪರ್ಧೆ ಮಾಡಿದ್ದಾರೆ ಎಲ್ಲಿದೆ ನಿಮ್ಮ ಮೈತ್ರಿ ಚುನಾವಣೆಗೆ ಮುನ್ನನೆ ನಿಮ್ಮ ಮೈತ್ರಿ ಮಗಿಚಿ ಬಿದ್ದಿದೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯು ಕೂಡ ಮಕಾಡೆ ಬೀಳುತ್ತೆ ಇದು ನೀತಿ ನೇತೃತ್ವ ನಿಯತ್ತು ಈ ಮೂರ ಮೂರು ವಿಷಯವನ್ನು ಜನರ ಮುಂದಿಟ್ಟು ನಾವು ಓಟ್ ಕೇಳ್ತಾ ಇದ್ದೀವಿ ನಮ್ಮ ನೀತಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ನಮ್ಮ ನೀತಿ ರಾಷ್ಟ್ರ ಮೊದಲು ನಮ್ಮ ನೀತಿ ದೇಶದ ಸುರಕ್ಷತೆಯ ಜೊತೆಗೆ ರಾಜಿ ಮಾಡಿಕೊಳ್ಳದೆ ಇರೋದು ಕಾಂಗ್ರೆಸ್ಗೆ ನೀತಿನೂ ಇಲ್ಲ ನೇತೃತ್ವನೂ ಇಲ್ಲ ನಿಯತ್ತೂ ಇಲ್ಲ ನಮ್ಮ ನೇತೃತ್ವ ನರೇಂದ್ರ ಮೋದಿ ನಿಮ್ಮ ನೇತೃತ್ವ ಯಾವುದು ಯಾರ ನೇತೃತ್ವದಲ್ಲಿ ನಿಮ್ಮ ಎಲೆಕ್ಷನ್ ನಿಯತ್ತು ಅನ್ನೋದು ನಿಮ್ಮ ದಿಕ್ಷಿತರಿಂದಲೇ ಇಲ್ಲ ದೇಶದ ಬಗ್ಗೆ ನಿಮ್ಮ ನಿಯತ್ತಿಲ್ಲ ಜನರ ಬಗ್ಗೆಯೂ ನಿಮ್ಮ ನಿಯತ್ತಿಲ್ಲ ನನಗೆ ವಿಶ್ವಾಸ ಇದೆ ನಮ್ಮ ಮಲೇಶ್ ಬಾಬು ಅವರು ದಾಖಲೆ ಮತಗಳ ಅಂತರದಲ್ಲಿ ಗೆಲ್ತಾರೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೀಡಿ ಬರುತ್ತೆ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಸ್ನೇಹಿತರಿಗೂ ನಾವು ಥ್ಯಾಂಕ್ಸ್ ಹೇಳ್ತೀವಿ ಅವರು ಕೂಡ ನಮ್ಮ ಹತ್ರ ಖಾಸಗಿಯಾಗಿ ಭಾಳ ಮಾತಾಡಿದ್ದಾರೆ ನಮಗೂ ದೇಶದ ಬಗ್ಗೆ ಅಭಿಮಾನ ಇದೆ ದೇಶಕ್ಕೆ ಮೋದಿ ಬರಬೇಕು ಚಿಂತೆ ಮಾಡಬೇಡಿ ಮೋದಿ ಅಂತ ಹೇಳಿದ್ದಾರೆ ಅವರಿಗೂ ನಾವು ಥ್ಯಾಂಕ್ಸ್ ಹೇಳ್ತೀವಿ ಸರ್ ಇಡೀ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟ್ ಬಂದು ಒಂದು ನಿರೀಕ್ಷೆ ಸರ್ ಹೌದು ನಮ್ಮ ಗುರಿ ನಾನೂರು ಕ್ರಾಸ್ ಮಾಡೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೂ ಸೆವೆಂಟಿ ಟೂ ಪ್ಲಸ್ ಅಂತ ಇಟ್ಕೊಂಡಿದ್ವಿ ಮುನ್ನೂರ ಮೂವತ್ತು ಎನ್ ಡಿ ಎಗೆ ಬಂತು ಭಾರತೀಯ ಜನತಾ ಪಾರ್ಟಿಗೆ ಇನ್ನೂರ ಎಂಬತ್ತೆರಡು ಸೀಟ್ ಬಂತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೀನ್ಸೌ ಪಾರ್ ಅಂತ ಹೇಳಿದ್ವಿ ಮುನ್ನೂರು ಸೀಟನ್ನ ಕ್ರಾಸ್ ಮಾಡೋದು ತ್ರೀ ಹಂಡ್ರೆಡ್ ಪ್ಲಸ್ ಅಂತ ಮುನ್ನೂರು ಮೂರು ಸೀಟ್ ಬಂತು ಹತ್ತತ್ರ ಮುನ್ನೂರ ಐವತ್ತರ ಆಸ್ಪಾಸ್ನಲ್ಲಿ ಎನ್ ಡಿ ಎಗೆ ಬಂತು ಸರಿ ಲೋಕಸಭೆ ಚುನಾವಣೆ ಫಲಿತಾಂಶ ರಾಜ್ಯ ಒಂದು ರಾಜಕೀಯದ ಮೇಲಿನ ಪರಿಣಾಮ ಬೀರುತ್ತಾ ಮುಂದೆ ಅಂತ ನಾವೇನು ಅವ್ರನ್ನ ಬಿಳಿಸ್ಬೇಕು ಅನ್ನೋ ಉದ್ದೇಶ ನಮಗಿಲ್ಲ ಆದ್ರೆ ಅವ್ರೊಳಗೆ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದನ್ನು ಅವ್ರವರೇ ಹೇಳಿಕೆ ಕೊಟ್ಟು ಹೇಳ್ತಿದ್ದಾರೆ ನೋಡಿ ಒಬ್ರು ಮುಖ್ಯಮಂತ್ರಿ ಹಾಲಿ ಇದ್ದಾಗ ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯ ದಲಿತ ಸಿ ಎಂ ಬೇಕು ಅಂದರೆ ವಾಟ್ ಇಸ್ ದ ಮೀನಿಂಗ್ ಏನು ಅರ್ಥ ಅದು ಅವ್ರ ಬಗ್ಗೆ ವಿಶ್ವಾಸ ಇಲ್ಲ ಇನ್ನು ಸಿದ್ದರಾಮಯ್ಯನವ್ರ ಕುರ್ಚಿ ಇನ್ನು ಬಿಟ್ಟೇ ಇಲ್ಲ ನಾನೇ ಅಂತ ಡಿ ಕೆ ಶಿವಕುಮಾರ್ ಅವರು ಖಾಲಿ ಇರೋ ಕುರ್ಚಿಗೆಲ್ಲ ಟವಲ್ ಹಾಕಕ್ಕೆ ಹೋಗ್ತಾರೆ ಅಂದ್ರೆ ವಾಟ್ ಈಸ್ ದ ಮೀನಿಂಗ್ ಏನಾದ್ರೂ ಅರ್ಥ ಅಂದ್ರೆ ವಿಶ್ವಾಸಾರ್ಹತೆ ಕೊರತೆ ಇದೆ ಒಳಗೆ ಎಲ್ಲವೂ ಸರಿ ಇಲ್ಲ ಸೀನಿಯರ್ ಲೀಡರ್ಸ್ ದೇ ರೋಟ್ ದ ಲೆಟರ್ ಅವರು ಲೆಟರ್ ಬರೀತಾರೆ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಹನಿಮೂನ್ ಪೀರಿಯಡ್ ಮುಗಿಯೋಕ್ಕೆ ಮುಂಚೆನೆ ಯಾವಾಗಲೂ ಮೊದಲ ಆರು ತಿಂಗಳು ಹನಿಮೂನ್ ಪೀರಿಯಡ್ ಹನಿಮೂನ್ ಪೀರಿಯಡ್ ಮುಂಚೆನೆ ಜಗಳ ಶುರುವಾಗುತ್ತೆ ಅಂದರೆ ಇನ್ನು ಮಕ್ಕಳು ಹುಟ್ಟೋದು ಹೆಂಗೆ ಡೆವಲಪ್ಮೆಂಟ್ ಆಗೋದು ಹೆಂಗೆ ಸರ್ ಇತ್ತೀಚೆಗೆ ಆದಿಚುಂಚನಗಿರಿ ಮಠಕ್ಕೆ ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳು ಭೇಟಿ ಕೊಟ್ಟಿದ್ರು ತದನಂತರ ಕಾಂಗ್ರೆಸ್ ನಾಯಕರು ಸಾಕಷ್ಟು ಟೀಕೆಗಳು ಮಾಡ್ತಾ ಇದ್ದಾರೆ ಸರ್ ಭಯ ಅವರಿಗೆ ನೋಡಿ ಮಠಗಳು ಒಂದು ಪಕ್ಷಕ್ಕೆ ಸೇರಿದವಲ್ಲ ಯಾರು ಪೇಟೆಂಡ್ ಮಾಡಿಸ್ಕೊಳಕ್ಕಾಗಲ್ಲ ನಾವು ಸ್ವಾಮೀಜಿಯವ್ರ ಹತ್ರ ಹೋಗಿ ಏನು ಕೇಳಿದ್ವಿ ಸನಾತನ ಧರ್ಮ ಮತ್ತು ದೇಶದ ಉಳಿಸೋದಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳಿದ್ವಿ ಅವ್ರು ಯಾಕೆ ಭಯ ಪಡಬೇಕು ಈಗ ನಾವು ರಾಕ್ಷಸರೆಲ್ಲ ನಾಶವಾಗಲಿ ಅಂತ ಹೊರ ಕೊಡಿ ಅಂತ ಕೇಳಿದ್ರೆ ರಾಕ್ಷಸರಿದ್ದರು ಮಾತ್ರ ಹೆದರಬೇಕು ಈಗ ನಾವು ಸನಾತನ ಧರ್ಮ ಉಳಿಸೋದಕ್ಕೆ ರಾಷ್ಟ್ರವನ್ನು ಬಲಗೊಳಿಸೋದಕ್ಕೆ ಆಶೀರ್ವಾದ ಮಾಡಿ ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದೀವಿ ಅದರಲ್ಲಿ ಏನು ಅಪರಾಧ ಇದೆ ನಾವೇನಲ್ಲೂ ಕಾಂಗ್ರೆಸ್ ನಾಶವಾಗೋದಕ್ಕೆ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳಿಲ್ಲ ದೇಶ ಬಲಗೊಳಿಸೋದಕ್ಕೆ ಸನಾತನ ಧರ್ಮ ಉಳಿವಿಗೆ ಆಶೀರ್ವಾದ ಮಾಡಿ ಅಂತ ಕೇಳಿಲ್ಲ ಅವ್ರು ಯಾಕೆ ಹೆದರ್ಬೇಕು ಹೆದರ್ತಾ ಇದ್ದಾರೆ ಅಂದರೆ ಅವರಿಗೆ ಭಯ ಕಾಡ್ತಾ ಇದೆ ಸೋಲಿನ ಭಯ ಕಾಡ್ತಾ ಇದೆ ಶಿವಮೊಗ್ಗ ಫಲಿತಾಂಶ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಈಶ್ವರಪ್ನವರು ಪಂಡಾಯ್ ಸ್ಪರ್ಧೆ ಮಾಡಿದ್ರು ಏನು ಪರಿಣಾಮ ಬೀರೋದಿಲ್ಲ ಸರ್ ನಾಮಿನೇಷನ್ ಸರ್ ತಗೊಂಡು